ಶ್ರೀ ತುಳಸಿಮಾನಸ ಸೇವಾ ಪ್ರತಿಷ್ಠಾನ ಹಾಗೂ ರಾಧಾಕೃಷ್ಣ ಸತ್ಸಂಗ ಸಮಿತಿ ವತಿಯಿಂದ ಜೂನ್ ಮೂರರಿಂದ ಜೂನ್ ಹನ್ನೆರಡರವರೆಗೆ ಸುಮಾರು ಹತ್ತು ದಿವಸಗಳ ಕಾಲ ನಗರದ ಸಾಯಿ ಸಮರ್ಥ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾದ ಸನಾತನ ಧರ್ಮ ಸಭೆಗೆ ಯಶಸ್ವಿ ಹಾಗೂ ಅರ್ಥಪೂರ್ಣ ತೆರೆ ಕಂಡಿತು. ಬರೋಬ್ಬರಿ ಹತ್ತು ದಿವಸ ನಡೆದ ಈ ಸಭೆ ಯಶಸ್ವಿಯಾಗಿದೆ. ಜನರಿಂದ ಒಳ್ಳೆಯ ಸ್ಪಂದನೆ ದೊರಕಿದೆ. ಸನಾತನ ಹಿಂದೂ ಧರ್ಮದ ಪ್ರಚಾರ ಕಾರ್ಯ ಇದರಲ್ಲಿ ನಡೆದಿದೆ ಎಂದು ಕಾರ್ಯಕ್ರಮದ ಆಯೋಜಕರಲ್ಲಿ ಒಬ್ಬರಾದ ನಂದಕಿಶೋರ್ ವರ್ಮಾ ಹಾಗೂ ಕಾರ್ಯಕ್ರಮದ ಸಂಚಾಲಕರಾದ ರಾಮಕೃಷ್ಣನ್ ಸಾಳೆ ಅವರು ಮಾತನಾಡಿ ತಿಳಿಸಿದ್ದಾರೆ. ಹರಿದು ಹಂಚಿ ಹೋಗಿರುವ ಹಿಂದೂ ಧರ್ಮೀಯರನ್ನ ಒಂದುಗೂಡಿಸಿ ಐಕ್ಯತೆಯನ್ನ ಈ ಮೂಲಕ ಸಾರಲಾಗಿದೆ. ಜಾತೀಯತೆ ನಿರ್ಮೂಲನೆ ಮಾಡಿ ಸನಾತನ ಧರ್ಮದವರಲ್ಲಿ ಐಕ್ಯತೆ ಮೂಡಿಸುವುದಕ್ಕಾಗಿ ಪುಷ್ಪೇಂದ್ರ ಕುಲಶ್ರೇಷ್ಠರು, ಸುಪ್ರೀಂ ಕೋರ್ಟ್ ನ್ಯಾಯವಾದಿ ಅಶ್ವಿನಿ ಉಪಾಧ್ಯಾಯ, ಹಾರಿಕಾ ಮಂಜುನಾಥ್ ಸೇರಿದಂತೆ ಹಲವು ಭಾಷಣಕಾರರು ಈ ಧರ್ಮ ಸಭೆಯಲ್ಲಿ ಭಾಗಿಯಾಗಿದ್ದರು. ಜಿಲ್ಲೆಯ ಮಠಾಧೀಶರು ಹಾಗೂ ಪೂಜ್ಯ ಕಾಶಿ ಜಗದ್ಗುರುಗಳು ಸೇರಿದಂತೆ ಸನಾತನ ಹಿಂದೂ ಧರ್ಮದ ಸಾವಿರಾರು ಜನರು ಈ ಧರ್ಮ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಅಖಂಡ ಹರಿನಾಮ ಸಪ್ತಾಹ, ರಾಮಚರಿತ ಮಾನಸ ಪಾರಾಯಣ ಸಮಾರೋಪ ಮತ್ತು ಶ್ರೀಮದ್ ಭಗವತ್ ಕಥಾ ಜ್ಞಾನಯಜ್ಞ ಕೂಡ ಈ ಧರ್ಮ ಸಭೆಯಲ್ಲಿ ಜರುಗಿದೆ. ಕೂಡ್ಲಿಕ್ಕೆ ಜನರಿಗೆ ಜಾಗ ಇಲ್ಲದೆ ಇರುವಷ್ಟು ಜನ ಭಕ್ತಾದಿಗಳು ಸೇರಿ ಸನಾತನ ಧರ್ಮ ಸಭೆಯಲ್ಲಿ ಭಾಗಿಯಾಗಿದ್ರು, ಯಶಸ್ವಿಗೊಳಿಸಿದ್ದಾರೆ. ಕೆಲವರಂತೂ ನಿಂತುಕೊಂಡೇ ಪ್ರವಚನ ಕೇಳಿದ್ದಾರೆ ಎಂದು ಮಾತನಾಡಿ ತಿಳಿಸಿದ್ದಾರೆ. ಮುಂದೆ ದೊಡ್ಡ ಪ್ರಮಾಣದಲ್ಲಿ ಇಂತಹದೇ ಕಾರ್ಯಕ್ರಮ ಮಾಡುವ ಬೇಡಿಕೆ ಇದ್ದು, ಕಾರ್ಯಕ್ರಮ ನಾವೇ ಮಾಡಲಿ ಅಥವಾ ಬೇರೆ ಯಾರೇ ಮಾಡಿದ್ರೂ ಕೂಡ ಅವರಿಗೆ ನಮ್ಮ ಸಹಕಾರ ಖಂಡಿತ ಇರುತ್ತದೆ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷ್ಣ ಮಹಾರಾಜ ರಾಮಾಯಣಿ, ವೀರಶೆಟ್ಟಿ ಮಣಗೆ, ರಾಜ್ಕುಮಾರ್ ಅಗರ್ವಾಲ್, ಉಪೇಂದ್ರ ದೇಶಪಾಂಡೆ ಸೇರಿದಂತೆ ಇನ್ನಿತರರು ಇದ್ದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು just one ninety nine rupees. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ ಒಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚುಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ ಫಸ್ಟ್ ಅಂದ್ರೆ ಸಂಡೇ.
से परायण होता है। भगवान यहाँ आने से पहले निश्चित करते कहाँ जाना है। जब मनु और शतरूपा महाराज ने तप किया, तप करने के पश्चात भगवान उन्हें कहते हैं, हो अक्षाभिजित हरिपीता मध्य दिवस शीतल पावन।
लोक विश्राम। रात में बारह बजे आना या दोपहर बारह बजे आना निश्चित है। जिनका समय तिथि सब निश्चित होता है उनका अवतार होता है।
ನಮ್ಮ ಬೀದರ್ ನಗರದಲ್ಲಿ ತುಳಸಿ ಮೇ ಮಾನಸ ಸೇವಾ ಪ್ರತಿಷ್ಠಾನ ಮತ್ತು ರಾಧಾಕೃಷ್ಣ ಸತ್ಸಂಗ ಸಮಿತಿ ವತಿಯಿಂದ ಸತತವಾಗಿ ಹತ್ತು ದಿವಸಗಳ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಏನು ವಿಶೇಷತೆ ಅಂತಂದರೆ, ಎಲ್ಲ ಸಾಧು ಸಂತರನ್ನ ಕರೆಸಿ ಸನಾತನ ಧರ್ಮದ ಬಗ್ಗೆ ಎಲ್ಲ ಜನರಿಗೆ ಎಚ್ಚರಿಕೆ ಕೊಡಬೇಕು, ಇದರಲ್ಲಿ ಕಿವಿ ಮಾತು ಹೇಳಬೇಕು. ಸನಾತನ ಧರ್ಮ ನಶಿಸಿ ಹೋಗ್ತಾ ಇದೆ, ಇಂಥದ್ದು ಇನ್ನು ನಮ್ಮ ಧರ್ಮದ ಉತ್- ಉತ್- ಉತ್ತೇಜನ ಸಿಗಬೇಕು ಎಲ್ಲರಿಗೂ ಅಂತ ಹೇಳಿ ಎಲ್ಲ ಕಾರ್ಯಕ್ರಮಗಳನ್ನು ಕಳೆದ ಹತ್ತು ದಿವಸಗಳಲ್ಲಿ ನಡೀತಾ ಬಂದಿದೆ. ಬೆಳಗ್ಗೆಯಿಂದ ರಾಮಚರಿತ ಮಾನಸ ಪಾರಾಯಣ ಆಗ್ತದೆ, ಭಾಗವತ ಆಗ್ತದೆ. ಭಾಗವತ ಆದ ಕೂಡಲೇ ನಮ್ಮ ಧರ್ಮಸಭೆ ನಡೀತದೆ. ವಿವಿಧ ಭಾಷಣಕಾರರು, ದೇಶದಲ್ಲಿ ಹೆಚ್ಚಿನ ಪ್ರತಿಷ್ಠಿತ ಮತ್ತು ಎಲ್ಲರಿಗೆ ಮಾರ್ಗದರ್ಶನ ಮಾಡುವಂತಹ ಹಿಂದೂ ಧರ್ಮದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನಮ್ಮ ಉಳಿವಿಗಾಗಿ ಅವರು ಪ್ರಯತ್ನ ಪಡ್ತಿರುವಂಥ ಸಂತರನ್ನ, ಭಾಷಣಕಾರರನ್ನ ಕರೆಸಿ ಇಲ್ಲಿ ಭಾಷಣ ಕಾರ್ಯಕ್ರಮದಲ್ಲಿ ನಡೀತದೆ. ನಂತರ ಭಜನೆ, ಕೀರ್ತನೆ ಮತ್ತು ಚಕ್ರಿ ಭಜನೆ ಎಲ್ಲ ಕಾರ್ಯಕ್ರಮ ನಡೆದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬಂದು ಜನ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಬಹಳ ಪ್ರಿಯವಾದಂಥ ಒಂದು ಕಾರ್ಯಕ್ರಮ ಆಗಿದೆ. ಅದರಲ್ಲಿ ಕೃಷ್ಣ ಮಹಾರಾಜ್ ರಾಮಾಯಣಿ ಅವರು ಈ ಕಾರ್ಯಕ್ರಮದ ಮುತುವರ್ಜಿ ವಹಿಸಿ ಬೀದರ್ನಲ್ಲಿ ಇಂಥ ಕಾರ್ಯಕ್ರಮ ಮಾಡೋದು ಅವಶ್ಯಕತೆ ಇದೆ ಅನ್ನುವಂಥ ಇದರಿಂದ ಎಲ್ಲ ಕೆಲವು ಜನರನ್ನು ಸಂಘಟಿಸಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ತಯಾರಾಗಿದ್ದಾಗ ಇಲ್ಲಿನ ಎಲ್ಲ ಸ ಮಾನಸ ಸೇವಾ ಸಂಸ್ಥಾನ ಮತ್ತು ನಮ್ಮ ರಾಧಾಕೃಷ್ಣ ಸತ್ಸಂಗ ಸಮಿತಿಯವರೆಲ್ಲ ಸೇರಿ ಅವರಿಗೆ ಸಹಯೋಗ ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದರಲ್ಲಿ ಒಳ್ಳೆ ರಿಸಲ್ಟ್ ಏನು ಬಂದಿದೆ ಅಂದರೆ, ಎಲ್ಲರಿಗೂ ಇದು ಕಾರ್ಯಕ್ರಮ ಪಸಂದ್ ಬಂದಿದೆ ಮತ್ತು ಆ- ಆ ಸನಾತನ ಧರ್ಮದ ಬಗ್ಗೆ ತಿಳುವಳಿಕೆ ಕೊಟ್ಟು ಅವರಿಗೆ ಒಂದೊಂದು ಪುಸ್ತಕವನ್ನು ಈ ಬಗ್ಗೆ ನಾವು ವಿತರಿಸಿದ್ದೇವೆ. ಹೀಗಾಗಿ ಒಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಕ್ಕಾಗಿ ಬಹಳಷ್ಟು ಜನರು ಬಂದು ಭಾಗವಹಿಸಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಮತ್ತು ಇಲ್ಲಿ ಸಹಕರಿಸಿ ಈ ಕಾ ನಮ್ಮ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಬಹಳಷ್ಟು ಜನರು ಇದ್ದಾರೆ. ಪೊಲೀಸ್ ಸಿಬ್ಬಂದಿ ಇದೆ, ಆಮೇಲೆ ನಮ್ಮ ಗುರುದ್ವಾರ ಪ್ರಬಂಧಕ ಕಮಿಟಿಯವರು ನಮಗೆ ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ. ಊಟ, ತಿಂಡಿ, ವಸತಿ ಇವೆಲ್ಲವನ್ನು ವ್ಯವಸ್ಥೆ ಮಾಡಿದ್ದಾರೆ. ಸೌಂಡ್ ಸಿಸ್ಟಮ್ನವರೆಲ್ಲ ಬಹಳ ಉತ್ತಮ ರೀತಿಯಲ್ಲಿ ನಡೆಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಿಮ್ಮ ಪರವಾಗಿ ಮತ್ತು ಮತ್ತು ನಮ್ಮ ಪರವಾಗಿಯೂ ಧನ್ಯವಾದಗಳನ್ನು ಹೇಳ್ತೇವೆ. ಧನ್ಯವಾದ.
ಈಗ ಮೊದಲೆಲ್ಲ ಸರ್ ಇಂಥ
ನಮ್ಮ ಹತ್ರ ಯೂಟ್ಯೂಬ್ನಲ್ಲಿ ನೋಡಿದ್ದ ನೋಡಿದ್ದಾರೆ ಭಾಳ ಜನ. ಬಹುಶಃ ಅದರಿಂದ ಸಂಖ್ಯೆ ಕಡಿಮೆ ಆಯ್ತೇನೋ ಅಂತ ಅನಿಸ್ತದೆ. ಆದರೂ ಲೈವ್ ಕಾರ್ಯಕ್ರಮ ನಾವು ಮೊಬೈಲಲ್ಲಿ ಕೊಟ್ಟಿದ್ದೀವಿ, ಅದು ಒಳ್ಳೆ ಕ ಎಫೆಕ್ಟ್ ಮಾಡಿದೆ ಅಂತ ಅನಿಸ್ತದೆ. ಭಾಳ ಜನರಿಂದ ನಮಗೆ ಎನ್ಕರೇಜ್ಮೆಂಟ್ ಬಂದಿದೆ, ಒಳ್ಳೆ ಕಾರ್ಯಕ್ರಮ ಅನ್ನುವಂಥ ಬಹಳ ಲೈಕ್ಗಳು ಬಂದಿವೆ. ಹೀಗಾಗಿ ನಮ್ಮ ಕಾರ್ಯಕ್ರಮ ಸಾರ್ಥಕ ಆಯಿತು ಅಂತ ನಮಗೆ ಅನಿಸ್ತಾ ಇದೆ ಅಷ್ಟೇ.
ಇಲ್ಲ, ಅದೇ ನಾನು ಹೇಳಕ್ ಬಂದೆ. ಮುಂಚೆಲ್ಲ ನೋಡ್ತಾ ಇದ್ರು, ಬಟ್ ಇವಾಗ ನೇರವಾಗಿ, ಯಾಕಂದ್ರೆ ರಾಷ್ಟ್ರೀಯ ಮಟ್ಟದ ವಾಗ್ಮಿಗಳನ್ನ ನೀವು ಕರೆಸಿದ್ರಿ ಅಂದಾಗ ಅವ್ರು ನೇರವಾಗಿ ಅವರನ್ನ ಮುಖಾಮುಖಿಯಾಗಿ ಅವ್ರ ಸ್ಪೀಚ್ ಕೇಳಿದ್ರು.
ಅಂಥವ್ರು ಇದ್ದಾರೆ. ಇಲ್ಲಿ ಜಾಗ ಅಕಾಮಿಡೇಷನ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದ ಸಲುವಾಗಿ ಭಾಳಷ್ಟು ಜನ ನಿಂತು ನಿಂತು ಎಲ್ಲ ಹೋಗಿದ್ದಾರೆ. ಅವರೆಲ್ಲ ಮೊಬೈಲ್ನೇ ನೋಡ್ಕೊಂಡಿದ್ದಾರೆ. ಹೀಗಾಗಿ ದೊಡ್ಡ ಕಾರ್ಯಕ್ರಮ ಇದೆ. ಮಳೆಗಾಲ ಇರೋದ್ರಿಂದ ನಾವು ಕ್ಲೋಸ್ ಡೋರ್ನಲ್ಲಿ ಮಾಡಿದ್ದೀವಿ. ಅದಕ್ಕಾಗಿ ನಮ್ಗೆ ಜನರಿಗೆ ನಾವು ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ಲಾರ್ದಷ್ಟು ಜನ ಬಂದಿದ್ದರು. ಹೀಗಾಗಿ ನಮ್ಮ ಕಾರ್ಯಕ್ರಮ ನಮ್ಮ ಯಶಸ್ವಿ ಆಗಿದೆ ಅಂತ ಅನಿಸ್ತದೆ. ಧನ್ಯವಾದ.
ಜೂನ್ ಮೂರರಿಂದ ಪ್ರಾರಂಭವಾಗಿ ಜೂನ್ ಹನ್ನೆರಡರ ಸಂಸ್ಕೃತಿ ಸನಾತನ ಸಂಸ್ಕೃತಿ ಉತ್ಸವ ಈ ಕಾರ್ಯಕ್ರಮ ತುಳಸಿಮಾನಸ ಸೇವಾ ಪ್ರತಿಷ್ಠಾನ ಮತ್ತು ರಾಧಾಕೃಷ್ಣ ಸತ್ಸಂಗ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ಒಳ್ಳೆ ಪ್ರತಿಸಾದ ಸಿಕ್ಕಿದೆ, ಎಲ್ಲರದ್ದು ಸಹಕಾರ ಸಿಕ್ಕಿದೆ. ಪತ್ರಿಕಾ ಮಾಧ್ಯಮದವರು ಸಾಕಷ್ಟು ಸುದ್ದಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಕೋಆಪರೇಷನ್ ಮಾಡಿದ್ದಾರೆ. ಎಲ್ಲರಿಗೂ ನಿಮ್ಮ ಮುಖಾಂತರ ನಾನು ಧನ್ಯವಾದ ಹೇಳ್ತೀನಿ. ವಿಶೇಷವಾಗಿ ಗುರುದ್ವಾರ ಪ್ರಬಂಧಕ ಸಮಿತಿದವರು ಇವತ್ತು ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಹತ್ತು ದಿನ ವಸತಿ ವ್ಯವಸ್ಥೆ ಮಾಡಿದ್ದಾರೆ. ಆ ಅಧ್ಯಕ್ಷ ಬಲ್ಬೀರ್ ಸಿಂಗ್ಗೆ ನಾವು ಸಮಿತಿ ಮುಖಾಂತರ ಅಭಿನಂದನೆ ಕೊಡ್ತೀವಿ. ಈ ಕಾರ್ಯಕ್ರಮ ಯಾವುದೇ ಪಕ್ಷದ್ದೂ ಇಲ್ಲ, ಇದು ಸನಾತನ ಸಂಸ್ಕೃತಿ ಉಳಿಸಬೇಕು, ಸನಾತನ ಧರ್ಮದಲ್ಲಿ ಇದ್ದವರು ಎಲ್ಲರೂ ಒಂದಾಗಬೇಕು, ಒಂದೇ ಸಂದೇಶ ಹೋಗಬೇಕು ಜನರಿಗೆ. ಆ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದಾರೆ. ಈ ಕಾರ್ಯಕ್ರಮಕ್ಕೆ ನಮಗೂ ಎಲ್ಲ ಪಕ್ಷದವರು, ಎಲ್ಲ ಕಾರ್ಯಕರ್ತರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಿಮ್ಮ ಮುಖಾಂತರ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಧನ್ಯವಾದ.
ಬೇಡಿಕೆ ಇತ್ತು ಸರ್, ಹೆಂಗೆ ಜಿಲ್ಲೆಯಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ಬೇಕು ಅಂತಕ್ಕಂಥದ್ದು ಏನಾನ ಬೇಡಿಕೆ ಇತ್ತಾ?
ವೈದಿಕ ಶಾಲೆ ವೈದಿಕ ಶಾಲೆ.
ಈ ಗೋವಿಂದ ದೇವ್ ಗಿರಿಜಿ ಮಹಾರಾಜ ಅಯೋಧ್ಯ ಮಂದಿರ ಟ್ರಸ್ಟಿ ಇದ್ದಾರೆ, ಅವರಿಗೆ ಒಂದು ಹೇಳಿದ್ದೀವಿ, ನಾವು ಮನವಿ ಮಾಡಿದ್ದೀವಿ ಸೂರ್ಯಕಾಂತ್ ನಾಗಮಾರಪಲ್ಲಿ ಮುಖಾಂತರ ಇಲ್ಲಿ ಬೀದರ್ನಲ್ಲಿ ಒಂದು ವೈದಿಕ ಪಾಠಶಾಲೆ ಆರಂಭ ಆಗಬೇಕು. ಅವ್ರನ್ನ ಇದರ ಮೇಲೆ ವಿಚಾರ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ಒಂದು ಪ್ರಭಾವಿ ವ್ಯಕ್ತಿ, ಪ್ರಭಾವಿ ಸಂತ ಇದ್ದಾರೆ. ಬೀದರ್ನಿಂದ ಅಯೋಧ್ಯಕ್ಕೆ ಒಂದು ಟ್ರೈನ್ ಶುರು ಮಾಡ್ಲಿಕ್ಕೂ ಅವರಿಗೆ ವಿನಂತಿ ಮಾಡಿದ್ದೀವಿ. ಜನರಿಗೆ ಅಯೋಧ್ಯ, ಕಾಶಿ, ಮಥುರಾ ಎಲ್ಲ ಹೋಗ್ಲಿಕ್ಕೆ ಅನುಕೂಲ ಆಗಬೇಕು. ಈಗ ಸದ್ಯಕ್ಕೆ ಹೈದರಾಬಾದ್ ಸಾಕಷ್ಟು ಟ್ರೈನ್ಸ್ ಅವ, ಅಂದ್ರೆ ಆ ಟ್ರೈನ್ಸ್ ಬೀದರ್ಗೆ ಬಂದು ವಾಸ್ತವ ಮಾಡಬೇಕು ಮತ್ತು ಬೀದರ್ಲಿಂದ ಹೋಗಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಬಹುಶಃ ನಮಗೂ ಆ ನಮ್ಮ ಪ್ರಯತ್ನದಲ್ಲಿ ಯಶಸ್ಸು ಸಿಗ್ಬೋದು. ಬೀದರ್ ಜನರಿಗೆ ಧಾರ್ಮಿಕ ಭಾವನೆ ಉಂಟಬೇಕು, ಆ ಲೆಕ್ಕಲಿಂದ ನಾವು ಎಲ್ಲ ಮಾಡ್ತಾ ಇದ್ದೀವಿ. ಇಂಥ ಕಾರ್ಯಕ್ರಮ ವರ್ಷಕ್ಕೆ ಒಮ್ಮೆ ಆಗಬೇಕು, ಇದು ನಮ್ಮ ಅಪೇಕ್ಷೆ. ಯಾರು ಕಾರ್ಯಕ್ರಮ ಮಾಡಲಿಕ್ಕೆ ತಯಾರಾದರೆ ನಾವು ಅವರಿಗೆ ಸಹಕಾರ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಸಿದ್ಧ ಇದ್ದೀವಿ. ಇಷ್ಟೇ.
ನಿಮ್ಮ ಹೆಸರು?
ನಾನು ನಂದಕಿಶೋರ್ ವರ್ಮ, ಅಧ್ಯಕ್ಷ, ರಾಧಾಕೃಷ್ಣ ಸತ್ಸಂಗ ಸಮಿತಿ.